ಬಹಳಷ್ಟು ರೈತರ ಒಂದ ಒಂದ್ ತಪ್ಪು ಮಾಡತ್ತಾರ ದೋಸ್ತ. ನಿಮ್ಮ ಮಣ್ಣಿಕ ಬೇಕಾಗಿರುವಂತ ಬೆಸ್ಟ್ ಫರ್ಟಿಲೈಸರ್ ಯಾವ್ದಂತ ನಿಮಗೆ ಗೊತ್ತೈತನ? ಗೊತ್ತಿಲ್ಲಾಗಿತ್ತಂದ್ರ ದೋಸ್ತ, ನೀವು ಬೆಳೀತಿರುವಂತ ಬೆಳೆದ ಇಳುವರಿ ಕಡಿಮೆ ಆಗುವಂತ ಸಾಧ್ಯತೆ ಐತಿ. ನಮಸ್ಕಾರ ರೈತರೇ, ನಾನ್ ನಿಮ್ಮ ದೋಸ್ತ. ಈ ವಿಡಿಯೋದಾಗ ನಾವು ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಯಾವ ಮಣ್ಣಿಗೆ ಯಾವ ಫರ್ಟಿಲೈಸರ್ ಬೆಸ್ಟ್ ಸೂಟ್ ಆಗ್ತೈತಿ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡೋರ್ತೀವಿ. ಈ ವಿಡಿಯೋನ ಎಂಡ್ ತನಕ ನೋಡ್ರಿ, ರಾಂಗ್ ಫರ್ಟಿಲೈಸರ್ನ ಅವಾಯ್ಡ್ ಮಾಡ್ರಿ, ಬೆಳಿ ಅಷ್ಟೇ ಅಲ್ಲ ಬಂಪರ್ ಬೆಳೆ ಬೆಳೆಯೋದನ್ನ ಸ್ಟಾರ್ಟ್ ಮಾಡ್ರಿ. ಕೆಂಪು ಮಣ್ಣ, ರೆಡ್ ಸಾಯಿಲ್ ಕರ್ನಾಟಕದಾದ್ಯಂತ ಎಲ್ಲಾ ಕಡೆ ಸಿಗ್ತೈತಿ. ನೀವು ಮೇಜರ್ ಆಗಿ ನೋಡೋದೈತಿ ಅಂದ್ರೆ ಈ ಬೆಂಗಳೂರ, ತುಮಕೂರ, ಕೋಲಾರ ಸೈಡ್ ಎಲ್ಲ ಒಂದ್ ಸ್ವಲ್ಪ ಜಾಸ್ತಿ ಸಿಗ್ತೈತಿ. ಈ ಮಣ್ಣಿನ ಗುಣ ಏನಾದ ದೋಸ್ತ, ಇದ್ರ ಮ್ಯಾಗ ನೀವು ಎಷ್ಟ ಮಳಿ ಬೀಳಿ ಎಷ್ಟ ನೀರ್ ಬಿಟ್ರು ಕೂಡ ಹಿಡ್ಕೊಳಂಗಿಲ್ಲ, ನೀರ್ನ ಬಿಟ್ಟು ಬಿಡ್ತೈತಿ. ಹಂಗಿದ್ಮೇಲೆ ಇದ್ರ ಕಡಿಮೆ ಕೂಡ ಇದಾವು. ಏನ ಇದ್ರಾಗ ನೈಟ್ರೋಜನ್ ಬಹಳ ಕಡಿಮೆ ಐತಿ, ಐರನ್ ಕಡಿಮೆ ಐತಿ, ಜಿಂಕ್ ಕಡಿಮೆ ಐತಿ, ಕಾರ್ಬನ್ ಕಡಿಮೆ ಐತಿ. ಇದೆಲ್ಲ ಯಾರು ನಿಮ್ಗೆ ಹೇಳಿದ್ರು ಅಂತ ಕೇಳ್ಬೋದು. ಆಲ್ರೆಡಿ ದೋಸ್ತ ಕೆಲವೊಂದು ಮಣ್ಣುಗಳ ಪ್ರಕಾರಗಳನ್ನ ಏನೇನ್ ಕಡಿಮೆ ಐತಿ ಅಂತ ಆಲ್ರೆಡಿ ಎಲ್ಲ ಬರ್ದಿಟ್ಟಿರ್ತಾರು. ಅದನ್ನ ನಾನು ನಿಮ್ಗೆ ಹೇಳತ್ತೇನು. ಈ ಮಣ್ಣಾಗ ಇದು ಕಡಿಮೆ ಐತಿ, ಸ್ವಾಭಾವಿಕವಾಗಿ ಇದು ಕಡಿಮೆ ಇದ್ದಿರ್ತೈತಿ. ಈ ಮಣ್ಣಿಗೆ ಬೆಸ್ಟ್ ಫರ್ಟಿಲೈಸರ್ ಯಾವ್ದು ದೋಸ್ತ? ಒಂದೇದ ಫಾರ್ ಮೋಸ್ಟ್ ಎಲ್ಲ ರೈತರು ಯೂಸ್ ಮಾಡಬೇಕಾದಂದ್ರ ತಿಪ್ಪಿ ಗೊಬ್ಬರ, ಅಂದ್ರ ಫಾರ್ಮ್ ಯಾರ್ಡ್ ಕಾಂಪೋಸ್ಟ್ ಅಂತ ನಾವೇನ್ ಕರಿತೀವಲ್ಲ ಅದೇನ್ ಮಾಡ್ತೈತಿ, ಮಣ್ಣನ್ನ ಫಲವತ್ತತೆ ಮಾಡಕ್ ನೋಡ್ತೈತಿ. ಕೆಂಪು ಮಣ್ಣ ಇರ್ಲಿ, ಕಪ್ಪು ಮಣ್ಣ ಇರ್ಲಿ, ಕರಿ ಮಣ್ಣ ಇರ್ಲಿ, ಯಾವ್ದೇ ಮಣ್ಣು ಇರ್ಲಿ ಫಲವತ್ತತೆ ಮಾಡಕ ಪ್ರಯತ್ನ ಮಾಡ್ತೈತಿ. ಅದನ್ನ ಮಸ್ಟ್ ಅಂಡ್ should be ಎಲ್ಲ ರೈತರು ಯೂಸ್ ಮಾಡ್ಬೇಕಾಗ್ತೈತಿ. ಈ ಮಣ್ಣಾಗ ದೋಸ್ತ ಮೇಜರ್ಲಿ ಕಡಿಮೆ ಏನೈತಿ, ನೈಟ್ರೋಜನ್ ಕಡಿಮೆ ಐತಿ. ಯೂರಿಯಾ ನೀವು ಈ ಮಣ್ಣಾಗ ಜಾಸ್ತಿ ಕೊಟ್ರೆ ಅಂದ್ರೆ ಯೂರಿಯಾದಿಂದ ನೈಟ್ರೋಜನ್ ಪೂರೈಕೆ ಆಗ್ತೈತಿ. ಇದ್ರ ಜೊತೆ ಜೊತೆಗೆ ನೀವು DAP ಕೂಡ ಕೊಡಬಹುದು. NPKದ ಪ್ರಮಾಣ ಆದಂತ 10 26 26 ಅದು ನೀವು ಏನಾದ್ರು ಕೊಟ್ರೆ ಅಂದ್ರೆ ಬ್ಯಾಲೆನ್ಸ್ಡ್ ಆಗಿ ಈ ಫಲವತ್ತತೆ ಈ ಮಣ್ಣಾಗ ಬರ್ತೈತಿ. ಇನ್ನ ಮೈಕ್ರೋ ನ್ಯೂಟ್ರಿಯೆಂಟ್ಸು ಕಡಿಮೆ ಇದಾವ ದೋಸ್ತ. ಇದ್ರಾಗ ಜಿಂಕ್ ಸಲ್ಫೇಟ್ ಹಾಕ್ರಿ ನೀವು, iron ಸಲ್ಫೇಟು ಕೂಡ ನೀವು ಇದಕ್ಕೆ ಹಾಕ್ಬೋದು. ಸೊ ಅದ ಮೈಕ್ರೋ ನ್ಯೂಟ್ರಿಯೆಂಟ್ಸ್ the ಪೂರೈಕೆ ಮಾಡ್ತೈತಿ. ಕೆಂಪು ಮಣ್ಣಾಗ ನೀವು ಇದನ್ನೇನಾದ್ರು ಕೊಟ್ರೆ ಅಂದ್ರೆ ಯಾವ್ದೇ ಬೆಳೆ ಬೆಳೆದ್ರು ಕೂಡ ಜಬರ್ದಸ್ತಾಗಿ ಬರ್ತೈತಿ. ಹಂಗಂದ್ಮೇಲೆ ಒಂದ್ ಮಾತು ನನ್ಗೆ ಕಮೆಂಟ್ದಾಗ ಹೇಳ್ರಿ, ಕೆಂಪು ಮಣ್ಣಾಗ ಬರುವಂತ ಜಬರ್ದಸ್ತ್ ಬೆಳೆ ಯಾವ್ದಾ? ಆಲ್ಮೋಸ್ಟ್ ಎಲ್ಲಾ ತರದ ಬೆಳೆಗಳನ್ನ ನಾವು ಬೆಳಿಬಹುದು, ಬಟ್ ಬೆಸ್ಟ್ ಸೂಟೇಬಲ್ ಯಾವ್ದು ಅನ್ನೋದು ನಾನು ನಿಮ್ಗೆ ಹೇಳ್ತೇನೆ. ಇದ್ರಾಗ ಗ್ರೌಂಡ್ ನೋಟ್ ಇಲ್ಲಿ ಬೆಳಿಬಹುದು, ಸೂಪರ್ ಆಗಿರ್ತೈತಿ. ರಾಗಿ ಕೂಡ ಬೆಳೆಯಕ ಜಬರ್ದಸ್ತ್ ಆದಂತ ಒಂದ ಮಣ್ಣು ಅಂತ ನಾವು ಹೇಳ್ಬೋದು ಕೆಂಪು ಮಣ್ಣು. ಎರಡನೇ ತರದ ಮಣ್ಣ ನಾನು ನೀವು ನೋಡ್ಬೋದು, ಕರಿ ಮಣ್ಣ, ಕಪ್ಪು ಮಣ್ಣ ಅಂತ ನಾವು ಕರಿತೇವೆ. ಕರ್ನಾಟಕದಾಗ ಆಲ್ಮೋಸ್ಟ್ ಎಲ್ಲ ಕಡೆ ಇದು ಸಿಗ್ತೈತಿ. ಉತ್ತರ ಕರ್ನಾಟಕದ ಸೈಡ್ದಾಗ ಒಂದ್ ಸ್ವಲ್ಪ ಜಾಸ್ತಿ ಸಿಗ್ತೈತಿ. ನೀವು ಬಿಜಾಪುರ, ಕಲಬುರ್ಗಿ ಈ ಡಿಸ್ಟಿಕ್ದಾಗ ನೋಡಿದ್ರಂದ್ರ. ಈ ಮಣ್ಣದ ಗುಣಗಳ ಏನ ಮೇನ್ ಅಂದ್ರ, ಒಂದ ಬಹಳ ಸ್ಟ್ರಾಂಗ್ ಆಗಿರುವಂತ ಮಣ್ಣಿದ.
ಮತ್ತು ನ್ಯಾಚುರಲಿ ಫಲವತ್ತತೆ ಆಗಿ ಇರುವಂಥ ಒಂದು ಮಣ್ಣಿದ. ಇದ್ರ ಜೊತೆ ಜೊತೆಗೆ ನೀರನ್ನು ಹಿಡಿದಿಟ್ಟುಕೊಳ್ಳುವಂಥ ಒಂದು ಕೆಪಾಸಿಟಿ ಇದಕ್ಕೆ ಭಾಳ ಇದಿರ್ತೈತಿ. ಸೊ ಅಂಥ ಮಣ್ಣಿದ. ಈ ಮಣ್ಣಾಗ ಫಾಸ್ಫರಸ್ ಮತ್ತು ಸಲ್ಫರ ಭಾಳ ಕಡಿಮೆ ಇದ್ದಿರ್ತೈತಿ. ಇದನ್ನೇನಾದ್ರೂ ನಾವು ಪೂರೈಕೆ ಮಾಡಿದ್ವಿ ಅಂದ್ರೆ ಈ ಮಣ್ಣಾಗ ಬರುವಂಥ ಬೆಳೆಗಳ ಟಾಪ್ದಾಗ ಬರ್ತಾವು. ಸೊ ಹಂಗಿದ್ಮೇಲೆ ನಾವು ತಿಳ್ಕೊನು ಬೆಸ್ಟ್ ಫರ್ಟಿಲೈಸರ್ ಯಾವ್ದ? DAP ಮತ್ತು SSP. ಇದನ್ನೇನಾದರೂ ನೀವು ಕೊಟ್ರಿ ಅಂದ್ರೆ ಫಾಸ್ಫರಸ್ ಇದ್ದ ಪೂರೈಕೆ ಮಾಡ್ತೈತಿ. ಅದ್ರ ಜೊತೆ ಜೊತೆಗೆ ಫ್ಲವರ ಅಥವಾ ಕಾಯಿ ಸೆಟ್ಟಿಂಗ್ ಏನಾದರೂ ಆಗೋದಿತ್ತಂದ್ರೆ ನೀವು ಯಾವ್ದಾದ್ರು ಬೆಳೆ ಬೆಳಿತಿದ್ರೆ ಅಂದ್ರೆ ಅದು ಜಬರ್ದಸ್ತಾಗಿ ನಡಿತೈತಿ. ನೀವೇನಾದರೂ ಜಿಪ್ಸಮ್ ಕೊಟ್ರೆ ಅಂದ್ರೆ ದೋಸ್ತ, ಸಲ್ಫರ್ನ ಏನು ಕಡಿಮೆ ಇದ್ದಿರ್ತೈತಿ ನೋಡು, ಆ ಸಲ್ಫರ್ನ ಪೂರೈಕೆ ಕೂಡ ಇಲ್ಲಿ ಆಗ್ತೈತಿ. NPKದ ಪ್ರಮಾಣಗಳ ಆದಂಥ 20 20 20 17 17 17 ಇನ್ನೇನಾದರೂ ಇಂಥವೇನಾದರೂ ನೀವು ಕೊಟ್ರೆ ಅಂದ್ರೆ ಬ್ಯಾಲೆನ್ಸ್ಡ್ ಆಗಿರುವಂಥ ನ್ಯೂಟ್ರಿಷನ್ನ ಮಣ್ಣಲ್ಲಿ ತೊಗೊಂಡು ಬರ್ತಾವು. ಸೊ ಬೆಳೆಗಳು ಜಬರ್ದಸ್ತಾಗಿ ಬರ್ತಾವು. ಪೊಟ್ಯಾಶ್ ಏನಾದರೂ ನೀವು ಕೊಟ್ರೆ ಅಂದ್ರೆ ಮೆಣಸಿನ್ಕಾಯಿ ಅಥವಾ ಹತ್ತಿ ಏನಾದರೂ ನೀವು ಬೆಳಿತಿದ್ರೆ ಅಂದ್ರೆ ಭಾಳ ಸೂಕ್ತವಾದಂಥ ಇಳುವರಿ ನೀವು ತಗೊಂಡ್ ಬರ್ಬೋದು ಪೊಟ್ಯಾಶ್ ಕೊಟ್ರೆ ಅಂದ್ರೆ. ಈ ಮಣ್ಣಾಗ ಜಬರ್ದಸ್ತಾಗಿ ಬರುವಂಥ ಬೆಳೆಗಳ ಬಗ್ಗೆ ನಾವು ಏನಾದರೂ ಮಾತಾಡೋದೈತೆ ಅಂದ್ರೆ ಮೆಣಸಿನ್ಕಾಯಿ ನೀವೇನಾದರೂ ಬೆಳೆದಂದ್ರೆ ಜಬರ್ದಸ್ತಾಗಿ ಬರ್ತೈತಿ. ಮೇಜರ್ ಆಗಿ ನಮ್ಮ ಉತ್ತರ ಕರ್ನಾಟಕದಾಗ ಇಂಥ ಮಣ್ಣಾಗ ಹತ್ತಿ ಬೆಳಿತಾರು. ಬೇರೆ ಬೇರೆ ಥರದ ಎಲ್ಲ ಬೆಳೆಗಳನ್ನು ಕೂಡ ನಾವು ಬೆಳಿಬಹುದು. ಮೂರನೇ ಥರದ ಮಣ್ಣು ದೋಸ್ತ ಲ್ಯಾಟ್ರೇಟ್ ಸಾಯಿಲ್ ಅಂತ ಕರಿತೇವೆ, ಚಂಗಲ್ ಮಣ್ಣು ಅಂತ ಕರೀತಾರೆ. ಎಲ್ಲಿ ಸಿಗ್ತೈತಿ ಹೆಚ್ಚಾನೆಚ್ಚ? ಒಂದ ಈ ಸಹ್ಯಾದ್ರಿ ಘಟ್ಟ ಅಂತ ಏನು ನಾವು ಕರಿತೇವಲ್ಲ, ಕೊಡಗು, ದಕ್ಷಿಣ ಕನ್ನಡ, ಉಡುಪಿ ಈ ಏರಿಯಾದಾಗ ಜಾಸ್ತಿ ಸಿಗುವಂಥ ಮಣ್ಣು ದೋಸ್ತ. ಇದಕ್ಕೆ ಚಂಗಲ್ ಮಣ್ಣು ಕೂಡ ಅಂತ ಕರೀತಾರೆ. ಇದ್ರದ ಸ್ಟ್ರೆಂತ್ ಏನ? ಇದ್ರಾಗ ಐರನ್ ಕಂಟೆಂಟ ಭಾಳ ಹೆಚ್ಚಿದ್ದಿರ್ತೈತಿ, ಅದು ಒಂದ. ಮತ್ತೊಂದ ನೀರನ್ನು ಹಿಡಿದಿಟ್ಕೊಳ್ಳಂಗಿಲ್ಲ, ಎಷ್ಟ ಮಳೆ ಬಿದ್ರೂ ಕೂಡ ಹರಿದು ಹೋಗುವಂಥ ಒಂದ ಬಿಟ್ಟು ಬಿಡುವಂಥ ಮಣ್ಣಿದ. ಅದಕ್ಕೆ ಇದ್ರಾಗ ಇದು ಸ್ಟ್ರೆಂತ್ ಐತಿ. ಇನ್ನು ಕಡಿಮೆ ಏನಿದೆ ದೋಸ್ತ, ಒಂದ ಮಣ್ಣು ಭಾಳ ಆಸಿಡಿಕ್ ಆಗಿರ್ತಿರ್ತೈತಿ, ಎರಡನೇದ ನೈಟ್ರೋಜನ್ ಪ್ರಮಾಣ ಭಾಳ ಕಡಿಮೆ ಇದ್ದಿರ್ತೈತಿ, ಫಾಸ್ಫರಸ್ನ ಪ್ರಮಾಣ ಕೂಡ ಭಾಳ ಕಡಿಮೆ ಇದ್ದಿರ್ತೈತಿ. ಹಂಗಿದ್ಮೇಲೆ ಬೆಸ್ಟ್ ಫರ್ಟಿಲೈಸರ್ ಯಾವ್ದಾ ಇದಕ್ಕಂತ ನಾವು ನೋಡೋದೈತಂದ್ರೆ ಒಂದನೇ ದೋಸ್ತ ಲೈಮ ಮತ್ತು ಡೊಲಾಮೈಟ್ ಅಂತ ಕರಿತೇವೆ. ಲೈಮ್ ಅಂದ್ರೆ ಸುಣ್ಣ ದೋಸ್ತ. ಇದನ್ನು ನಾವೇನಾದರೂ ಕೊಟ್ಟು ಅಂದ್ರೆ ಮಣ್ಣಲ್ಲಿರುವಂಥ ಅಸಿಡಿಕ್ ಏನು ಕಂಟೆಂಟ್ ಇರ್ತಿದ್ಲ ಅದನ್ನು ಕಡಿಮೆ ಮಾಡೋಕೆ ನೋಡ್ತೈತಿ. ಇನ್ನೊಂದು NPKದ ಪ್ರಮಾಣಗಳಾದಂಥ 20 20 20 17 17 17 ಇದನ್ನೇನಾದರೂ ನಾವು ಕೊಟ್ಟು ಅಂದ್ರೆ ಮಣ್ಣಲ್ಲಿ ಬ್ಯಾಲೆನ್ಸ್ಡ್ ಆಗಿರುವಂಥ ನ್ಯೂಟ್ರಿಷನ್ನ ಕೊಡೋಕೆ ಪ್ರಯತ್ನ ಮಾಡ್ತೈತಿ. ಇದರಿಂದ ಮಣ್ಣ ಫಲವತ್ತತೆ ಆಗ್ತೈತಿ. ಇನ್ನು ಕಾಂಪೋಸ್ಟ್ ಗೊಬ್ಬರ ನಾವು 100% ಎಲ್ಲ ಥರದ ಮಣ್ಣುಗಳಿಗೆ ಯೂಸ್ ಮಾಡೋಕೆ ಬೇಕು, ಇಲ್ಲಿಯೂ ಕೂಡ ನೀವು ಮಾಡ್ಬೋದು. ಇನ್ನು SSP ಏನಾದರೂ ಸಿಂಗಲ್ ಸೂಪರ್ ಫಾಸ್ಫೇಟ್ ಏನಾದರೂ ಕೊಟ್ಟರೆ ಅಂದ್ರೆ ನಿಮ್ಮ ಹೊಲದಾಗ ಏನಾದರೂ ಅಸಿಡಿಕ್ ಸಾಯಿಲ್ ಇತ್ತಂದರೆ ಅದಕ್ಕೆ ಹೇಳಿ ಮಾಡಿಸಿರುವಂಥ ಒಂದು ಫರ್ಟಿಲೈಸರ್ ದೋಸ್ತಿದ್ದ. ಈ ಮಣ್ಣಾಗ ಎಚ್ಚೆತ್ತವಾಗಿ ಬೆಳೆಯುವಂಥ ಬೆಳೆಗಳಂತ ನಾವೇನಾದರೂ ತಗೊಂಡು ಅಂದ್ರೆ ಅಡಿಕೆ ಭಾಳ ಬೆಳೀತಾರು, ಕ್ಯಾಶ್ಯೂನ ಭಾಳ ಬೆಳೀತಾರು, ಬೇರೆ ಥರದ ಬೆಳೆಗಳನ್ನು ಕೂಡ ಬೆಳೆಸತ್ತಾರು. ಬಟ್ ಮೋಸ್ಟ್ ಸೂಟೇಬಲ್ ಯಾವುದಂದ್ರೆ ಇವೆರಡು ಬೆಳೆಗಳು ದೋಸ್ತ. ನಾಲ್ಕನೇ ಮೇಜರ್ ಟೈಪ್ ಆಫ್ ಮಣ್ಣ ದೋಸ್ತ ನಮ್ಮ ಕರಾವಳಿ ಸೈಡ್ದಾಗ ಸಿಗ್ತೈತಿ. ಅದಕ್ಕೆ ನಾವು ಕೋಸ್ಟಲ್ ಅಲೋವೈಲ್ ಸಾಯಿಲ್ ಅಂತ ಕರಿತೇವೆ, ಕರಾವಳಿ ಮಣ್ಣು ಅಂತಾನೆ ನಾವು ಕನ್ನಡದಾಗ ಕರಿತೇವೆ ದೋಸ್ತ. ಎಲ್ಲಿ ಸಿಗ್ತೈತಿ? ಆಲ್ಮೋಸ್ಟ್ ಎಲ್ಲ ಸಮುದ್ರದ ದಡ ಅಂತ ಏನು ನಾವು ಕರಿತೇವಲ್ಲ ಕೋಸ್ಟಲ್ ಸೈಡ, ಅಲ್ಲೆಲ್ಲ ಕಡೆ ಈ ಮಣ್ಣ ಅವೈಲೇಬಲ್ ಐತಿ. ಇದ್ರ ಸ್ಟ್ರೆಂತ್ ಏನ? ಇದ ಮಾಯಿಶ್ಚರ್ನ ಹಿಡಿದಿಟ್ಕೊಳ್ಳುವಂಥ ಕೆಪಾಸಿಟಿ ಭಾಳ ಜಬರ್ದಸ್ತ್ ಆಗಿದಿರ್ತೈತಿ ಈ ಮಣ್ಣಾಗ. ನ್ಯಾಚುರಲ್ ಆಗಿ ಫಲವತ್ತತೆ ಆಗಿರುವಂಥ ಒಂದು ಮಣ್ಣು ದೋಸ್ತಿದ. ಇದ್ರಾಗೂ ಕೂಡ ಕಡಿಮೆ ಇದ್ದಿರ್ತಾವ, ಒಂದ್ ಸ್ವಲ್ಪ ಇದ ಅಸಿಡಿಕ್ ಆಗಿರುವಂಥ ಮಣ್ಣು ಇರ್ತೈತಿ. ಜೊತೆ ಜೊತೆಗೆ ಇದ್ರಾಗ ಪೊಟ್ಯಾಷಿಯಂನ ಪ್ರಮಾಣ ಭಾಳ ಕಡಿಮೆ ಆಗಿರ್ತೈತಿ. ಜೊತೆ ಜೊತೆಗೆ ಮ್ಯಾಗ್ನೀಷಿಯಂನ ಪ್ರಮಾಣ ಕೂಡ ಇದ್ರಾಗ ಈ ಮಣ್ಣಾಗ ಭಾಳ ಕಡಿಮೆ ಇದ್ದಿರ್ತೈತಿ. ಹಂಗಿದ್ಮೇಲೆ ಬೆಸ್ಟ್ ಫರ್ಟಿಲೈಸರ್ ಯಾವ್ದು ದೋಸ್ತ? MOP. MOP ಯಾಕಂದ್ರೆ ಇದ್ರಾಗ ಪೊಟ್ಯಾಷ್ನ ಪ್ರಮಾಣ ಭಾಳ ಹೆಚ್ಚಿದಿರ್ತೈತಿ. ನೀವು ಇದನ್ನೇನಾದ್ರೂ ಕೊಟ್ರಂದ್ರೆ ಅಲ್ಲಿ ಬೆಳೆಯುವಂಥ ಎಲ್ಲಾ ಬೆಳೆಗಳಿಗೆ ಭಾಳ ಹೆಲ್ಪ್ ಆಗ್ತೈತಿ. ಮ್ಯಾಗ್ನೀಸಿಯಂ ಸಲ್ಫೇಟ್ ಅಂತ ಬರ್ತೈತಿ, ಯಾಕಂದ್ರೆ ಮ್ಯಾಗ್ನೀಷಿಯಮ್ಮು ಕೂಡ ಇದ್ರಾಗ ಕಡಿಮೆ ಐತಿ. ಮ್ಯಾಗ್ನೀಷಿಯಂ ಸಲ್ಫೇಟ್ ಏನಾದ್ರು ನೀವು ಕೊಟ್ರೆ ಅಂದ್ರೆ ಜಬರ್ದಸ್ತ್ ಆಗಿತ್ತು. ಅಂದ್ರೆ ಇವೆರಡು ಏನ್ ಗೊತ್ತಿದೆಯನ್ನ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ನಾವು ಕರಿತೀವಿ. ಅದನ್ನ ನಾವೇನಾದ್ರೂ ಕೊಟ್ಟು ಅಂದ್ರೆ ಬೆಸ್ಟ್ ಆಗ್ತೈತಿ. ಇನ್ನು NPKದ ಪ್ರಮಾಣಗಳಾದ 12, 36, 16 ಇದನ್ನೇನಾದ್ರು ಕೊಟ್ರೆ ಅಂದ್ರೆ ಫಾಸ್ಫರಸ್ ಕಂಟೆಂಟ್ ಜಾಸ್ತಿ ಇದ್ದಿರ್ತೈತಿ, ಇಲ್ಲಿ ಬ್ಯಾಲೆನ್ಸ್ ಔಟ್ ಮಾಡೋಕೆ ಪ್ರಯತ್ನ ಮಾಡ್ತೈತಿ. ಅಥವಾ NPKದ ಬೇರೆ ಬೇರೆ ಪ್ರಮಾಣಗಳಾದಂಥ 17 17 17, 20 20 20 ಇದನ್ನು ಕೊಟ್ಟರೆ ಅಂದ್ರೆ ಇದು ಬ್ಯಾಲೆನ್ಸ್ ಆಗಿರುವಂಥ ಒಂದು ಪ್ರಮಾಣಗಳು ದೋಸ್ತ. ಇವೆಲ್ಲ ಥರದ ಮಣ್ಣಲ್ಲಿ ಫಲವತ್ತತೆಯನ್ನು ಕ್ರಿಯೇಟ್ ಮಾಡೋಕೆ ಪ್ರಯತ್ನ ಮಾಡ್ತಾವು. ಆರ್ಗ್ಯಾನಿಕ್ ಕಾಂಪೋಸ್ಟ್ ಗೊಬ್ಬರ ಅಂತೂ 100% ನೀವು ಕೊಡಬೇಕಾಗ್ತೈತಿ. ಬೆಸ್ಟ್ ಸುಟೇಬಲ್ ಆಗಿರುವಂಥ ಬೆಳೆಗಳು ಯಾವ ಈ ಮಣ್ಣಿಗೆ ಅಂತ ನೋಡೋದೈತಂದ್ರ ರೈಸ, ಇನ್ನೊಂದ ತೆಂಗಿನಕಾಯಿ. ಐದನೇ ಮೇಜರ್ ಟೈಪ್ ಆಫ್ ಸಾಯಿಲ್ ಯಾವ್ದಂದ್ರೆ ದೋಸ್ತ ಫಾರೆಸ್ಟ್ ಸಾಯಿಲ್ ಅಂತ ನಾವು ಕರಿತೇವೆ. ಮಲೆನಾಡು ಮಣ್ಣಂತ ಈ ಸೈಡ್ದಾಗ ಕರಿಬೋದು ನಾವು. ನೀವು ಕೊಡಗು, ಚಿಕ್ಕಮಗಳೂರು ಏರಿಯಾದಾಗ ನೋಡ್ರಿ ಅಂದ್ರೆ ಇಲ್ಲೆಲ್ಲ ಈ ಮಣ್ಣ ಜಾಸ್ತಿ ಸಿಗತೈತಿ. ಈ ಮಣ್ಣಾಗ ಸ್ಟ್ರೆಂತ್ ಏನ ದೋಸ್ತ? ಈ ಮಣ್ಣಾಗ ಆರ್ಗ್ಯಾನಿಕ್ ಮ್ಯಾಟರ್ ಜಬರ್ದಸ್ತ್ ಆಗಿದ್ದಿರ್ತೈತಿ. ಇದು ಕೂಡ ಮಾಯಿಶ್ಚರ್ನ ಹಿಡಿದಿಟ್ಟುಕೊಳ್ಳುವಂಥ ಕೆಪಾಸಿಟಿ ಭಾಳ ಇದ್ದಿರ್ತೈತಿ. ಅದಕ್ಕೆ ಮಣ್ಣ ಭಾಳ ಕೂಲ್ ಆಗಿರ್ತೈತಿ. ನೀವು ಹಿಡಿದು ನೋಡಿದ್ರೆ ಎಕ್ದಮ್ ತಂಪು ತಂಪಾಗಿ ಫೀಲ್ ಬರ್ತೈತಿ ಅಂತ ಮಣ್ಣು ದೋಸ್ತಿದ. ಈ ಮಣ್ಣಾಗ ಕಡಿಮೆ ಕೂಡ ಇದಾವ. ಏನ ಇದು ಮಣ್ಣ ಭಾಳ ಅಸಿಡಿಕ್ ಆಗಿರ್ತೈತಿ, ಫಾಸ್ಫರಸ್ ಕಂಟೆಂಟ್ ಭಾಳ ಕಡಿಮೆ ಇದ್ದಿರ್ತೈತಿ, ಕ್ಯಾಲ್ಸಿಯಂ ಕಡಿಮೆ ಇರ್ತೈತಿ, ಮ್ಯಾಗ್ನೀಷಿಯಂ ಕಡಿಮೆ ಇರ್ತೈತಿ. ಹಂಗಿದ್ಮೇಲೆ ಇದಕ್ಕೆ ಬೆಸ್ಟ್ ಫರ್ಟಿಲೈಸರ್ಗಳ ಒಂದ ದೋಸ್ತ SSP. ನಾವು ಆಲ್ರೆಡಿ ನಿಮ್ಗೆ ಹೇಳಿದೆನು, SSP single super phosphate acidic ಮಣ್ಣಿತ್ತಂದ್ರೆ ಅದಕ್ಕೆ ಜಬರ್ದಸ್ತಾಗಿ ಕೆಲಸ ಮಾಡ್ತೈತಿ. ಲೈಮ ಮತ್ತು ಡೊಲಾಮೈಟ, ಸುಣ್ಣ ಡೊಲಾಮೈಟ ನೀವೇನಾದ್ರು ಕೊಟ್ಟಿರಂದ್ರೆ ಮಣ್ಣಾಗಿರುವಂಥ ಅಸಿಡಿಟಿನ ಕಡಿಮೆ ಮಾಡೋಕೆ ಪ್ರಯತ್ನ ಮಾಡ್ತೈತಿ. ಆರ್ಗ್ಯಾನಿಕ್ ಕಾಂಪೋಸ್ಟ್ನ ನೀವು ಈ ಮಣ್ಣಿಗೂ ಕೂಡ ಹಾಕಿದ್ರಿಂದ ಜಬರ್ದಸ್ತ್ ಆಗ್ತೈತಿ. ಇನ್ನು ಮೆಗ್ನೀಸಿಯಂ ಸಲ್ಫೇಟ್ ಅಂತ ಬರ್ತೈತಿ. ಮೆಗ್ನೀಸಿಯಂ ಸಲ್ಫೇಟ್ ಏನಾದರೂ ಕೊಟ್ಟಿರಂದ್ರೆ ಮೆಗ್ನೀಸಿಯಂ ಪ್ರಮಾಣ ಏನು ಮಣ್ಣ ಕಡಿಮೆ ಐತಿಲ್ಲ ಅದನ್ನು ಪೂರೈಕೆ ಮಾಡೋಕೆ ಪ್ರಯತ್ನ ಮಾಡ್ತೈತಿ. ಬೆಳೆಗಳು ಯಾವ ಈ ಮಣ್ಣಿಗೆ ಅಂತ ನೋಡೋದೈತೆ ದೋಸ್ತ, ಕಾಫಿ ಆಯಿತು, ಮತ್ತು ಈ ಕಾಳು ಮೆಣಸು ಅಂತ ಏನು ಕರಿತೇವಲ್ಲ ಕಾಡಿನಾಗ ಬೆಳೆಯುವಂಥ ಮೆಣಸುಗಳ ಅವ ಹೇಳಿ ಮಾಡಿಸಿರುವಂಥ ಬೆಳೆಗಳು ಈ ಮಣ್ಣಾಗ. ಆರನೇ ಮೇಜರ್ ಟೈಪ್ ಆಫ್ ಮಣ್ಣು ಅಂದ್ರೆ ದೋಸ್ತ ನದಿ ಮಣ್ಣು ಅಂತ ನಾವು ಕರಿಬೋದು. ನದಿ ಎಲ್ಲೆಲ್ಲಿ ಹರಿದಿರ್ತೈತಿ ನೋಡು, ಅದ್ರ ಅಕ್ಕಪಕ್ಕದಾಗ ಈ ಮಣ್ಣ ಜಾಸ್ತಿ ನೋಡಕ್ಕೆ ಸಿಗ್ತೈತಿ. ಸೊ ಇದರ ಸ್ಟ್ರೆಂತ್ ಏನ ಅಂತ ನಾವು ನೋಡೋದೈತಂದ್ರೆ ಒಂದೇ ದೋಸ್ತ ನ್ಯಾಚುರಲಿ ಹೈಲಿ ಫಲವತ್ತತೆ ಆಗಿರುವಂಥ ಮಣ್ಣ ಇದು ಒಂದ. ಎರಡನೇದ ಎಲ್ಲ ಥರದ ಬ್ಯಾಲೆನ್ಸ್ಡ್ ನ್ಯೂಟ್ರಿಯನ್ಸ ಈ ಮಣ್ಣಾಗ ಎದಿರ್ತಾವು. ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಏನಿರ್ತೈತಲ್ಲ ಅದು ಜಬರ್ದಸ್ತಾಗಿ ಈ ಮಣ್ಣಾಗ ಇದಿರ್ತೈತಿ. ಕಡಿಮೆ ಕೂಡ ಇದಾವೆ ಈ ಮಣ್ಣಾಗ. ಏನಂದ್ರೆ ಜಿಂಕ್ ಡೆಫಿಷಿಯನ್ಸಿ ಇದ್ರಾಗ ಭಾಳ ಹೆಚ್ಚಿದಿರ್ತೈತಿ. ಸಮ್ ಟೈಮ ಭಾಳ ಟೈಮ್ ನಾವೇನಾದರೂ ಒಂದ ಥರದ ಬೆಳೆಗಳನ್ನು ಆ ಮಣ್ಣಾಗ ಏನಾದರೂ ಬೆಳೆದು ಅಂದ್ರೆ ನೈಟ್ರೋಜನ್ ಪ್ರಮಾಣ ಕೂಡ ಕಡಿಮೆ ಆಗಿರ್ತೈತಿ. ಇದಕ್ಕೆ ಬೆಸ್ಟ್ ಫರ್ಟಿಲೈಸರ್ ಯಾವ್ದಂತ ನಾವು ನೋಡೋದೈತೆ ಅಂದ್ರೆ ದೋಸ್ತ, NPKದ ಪ್ರಮಾಣಗಳು 17 17 17, 20 20 20 ಇವ ಬೆಸ್ಟ್ ಸೂಟೇಬಲ್ ಆಗಿರುವಂಥ ಒಂದು ಫರ್ಟಿಲೈಸರ್. ಇದಕ್ಕೆ ಜಿಂಕ್ ಸಲ್ಫೇಟ್ ನಾವು ಇದಕ್ಕೆ ಕೊಡಬೇಕಾಗ್ತೈತಿ, ಜಿಂಕ್ ಡೆಫಿಷಿಯನ್ಸಿನ ಕಡಿಮೆ ಮಾಡಕ್ಕೆ. ಆರ್ಗ್ಯಾನಿಕ್ ಗೊಬ್ಬರ ಅಂದ್ರೆ ನಮ್ಮ ತಿಪ್ಪಿ ಗೊಬ್ಬರ ಅಂತೂ ಕಂಪಲ್ಸರಿ ನೀವು ಈ ಮಣ್ಣಾಗೂ ಕೂಡ ಹಾಕಬೇಕಾಗ್ತೈತಿ. DAP ನೀವೇನಾದರೂ ಕೊಡೋದೈತಂದ್ರೆ ಯಾವುದೇ ಬೆಳೆ ನೀವು ಅಲ್ಲಿ ಬೆಳೆದ್ರಂದ್ರೆ ಅದ್ರದ ಬೇರುಗಳ ಬೆಳವಣಿಗೆ ಜಬರ್ದಸ್ತಾಗಿ ನಡೀತೈತಿ. ಅದಕ್ಕೋಸ್ಕರ DAP ಕೂಡ ಈ ಮಣ್ಣಿಗೆ ನಾವು ಕೊಡಬಹುದು. ಈ ಮಣ್ಣಿಗೆ ಜಬರ್ದಸ್ತಾಗಿ ಸೂಟ್ ಆಗಿರುವಂಥ ಬೆಳೆಗಳಂತ ನಾವೇನಾದರೂ ತಗೋತಂದ್ರೆ ಕಬ್ಬು, ಬಾಳೆ, ಇನ್ನು ಇದನ್ನ ಬಿಟ್ಟ ಬೇರೆ ಬೇರೆದ ಎಲ್ಲ ಥರದ ಬೆಳೆಗಳನ್ನು ಕೂಡ ನಾವಲ್ಲಿ ಬೆಳಿಬಹುದು. ಬಟ್ ಇವ ಮೇಜರ್ಲಿ ಸೂಟೇಬಲ್ ದೋಸ್ತ. ಈ ಇನ್ಫಾರ್ಮೇಶನ್, ಈ ವಿಡಿಯೋ ನಿಮಗೆ ಹೆಂಗೆ ಅನ್ಸ್ತ ಅನ್ನೋದ ಕಮೆಂಟ್ದಾಗ ಒಂದೇ ಲೈನ್ದಾಗ ಡಿಸ್ಕ್ರೈಬ್ ಮಾಡಿ ಹೋಗು ದೋಸ್ತ. ಸೊ ಮತ್ತೊಂದು ವಿಡಿಯೋದಾಗ ಮತ್ತೊಮ್ಮೆ ಸಿಗೋಣ ದೋಸ್ತ. ಅಲ್ಲಿ ತನಕ ಜೈ ಹಿಂದ್, ಜಿಂದಾಬಾದ್. ಸಬ್ಸ್ಕ್ರೈಬ್ ಮಾಡ್ಕೋರಿ.